ಬೆಳಗಾವಿ ಜಿಲ್ಲೆಯ ಸಂತಿಬಸ್ತವಾಡ ಗ್ರಾಮದಲ್ಲಿಂದು ಜರುಗಿದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದೆ ಮಂಗಳಾ ಸುರೇಶ್ ಅಂಗಡಿ ಚಾಲನೆ ನೀಡಿದರು. ಭಿತ್ತಿಪತ್ರ, ಕಿರುಚಿತ್ರಗಳನ್ನು ಪ್ರದರ್ಶಿಸಿ ಯೋಜನೆಗಳ ಕುರಿತು ಜನರಿಗೆ ತಿಳಿಸಿಕೊಡಲಾಯಿತು. ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
ಯಾತ್ರೆಯ ಕಾರ್ಯಕ್ರಮಕ್ಕೆ ಇದರೊಂದಿಗೆ ಸ್ವಾಗತ. ಬಸು ಬೇರ್ಮಂತ್ರವರು ಸ್ವಾಗತ.
ಪ್ರಧಾನ ಮಂತ್ರಿ ಅವರದ ಅನೇಕ ಮಹತ್ವದ ಯೋಜನೆಗಳು
ಬಳಿಕ ಮಂಗಳಾ ಸುರೇಶ್ ಅಂಗಡಿ, ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಗ್ರಾಮೀಣ ಪ್ರದೇಶದ ಜನರಿಗೆ ತಿಳಿಸಿಕೊಡುವಲ್ಲಿ ಬೆಳಗಾವಿ ಜಿಲ್ಲೆಯ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ ಎಂದರು.
ಆದ್ರೆ ಯಾವ್ದು ಯೋಜನೆ ಅನ್ನೋದು ಗೊತ್ತಿರುದಿಲ್ಲ. ಅದೇ ತರ ಮನೆ ಮನೆಗೆ ಶುದ್ಧ ಕುಡಿ ನೀರು, ಜೈ ಜೈ ಕುಡಿ ನೀರು, ಎಲ್ಲಿ ನೀರು ಎಲ್ಲಿ ದೂರ ಹೋಗಿ ತಗೊಂಡ್ಬರ್ಬೇಕು ಮತ್ತ ಅದು ಶುದ್ಧ ಇರ್ತಿರ್ಲಿಲ್ಲ. ಇವಾಗ ಮನಿ ಮುಂದೆನ ಶುದ್ಧ ಫಿಲ್ಟರ್ ನೀರು ಬರೋ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಪ್ರಧಾನಿ ಅವರಿಗೆ. ಮಹಿಳೆಯರಿಗೆ ಅನೇಕ ಸವಲತ್ತುಗಳನ್ನು ಇಟ್ಟಿದ್ದಾರೆ.
ಉಜ್ವಲ ಯೋಜನೆ ಬಗ್ಗೆ ಹೇಳ್ಬೇಕಂದ್ರ ಸಾಕಷ್ಟು ಜನರಿಗೆ ಮೊದಲೆಲ್ಲ ನಾವು 1200 ರೂಪಾಯಿ ಕೊಟ್ಟು ಸಿಲಿಂಡರ್ ತಗೋಬೇಕಾಗ್ತೈತಿ.
ದೂರದರ್ಶನದೊಂದಿಗೆ ಫಲಾನುಭವಿ ಭಾರತಿ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಉತ್ತಮ ಬೆಳವಣಿಗೆ ಎಂದರು.
ಈಗ ನಮ್ಗೆ 900 ರೂಪಾಯಿಗೆ ಬರ್ತದ, ಈಗ ಅದು 700 ರೂಪಾಯಿಗೆ ಬರತೈತಿ. 300 ರೂಪಾಯಿ ಮತ್ತೆ ನಮ್ಮ ಅಕೌಂಟಿಗೆ ಹಾಕ್ತಾರ. ಅದಾಗ್ಲಿ ಈಗ ನಮ್ಗ ಗೊತ್ತಿದಂಗ ಸಂಧ್ಯಾ ಸುರಕ್ಷಾ ಯೋಜನೆ ಆಗ್ಲಿ ಸಣ್ಣ ಮಕ್ಕಳಿಗೆ ಆ ಯೋಜನೆಗಳು ಇಷ್ಟು ಚಲೋ ಚಲೋ ಮಾಡ್ಯಾರ. ಫಕ್ತ ದಿನಕ್ಕೆ 1 ರೂಪಾಯಿ, ತಿಂಗಳಿಗೆ 30 ರೂಪಾಯಿ, ಒಂದ್ ವರ್ಷಕ್ಕೆ 336 ರೂಪಾಯಿ ಹಿಂಗ ಇಷ್ಟು ತುಂಬಿಟ್ರ ನಮ್ದು ನಾಕ್ ನಾಕ್ ಲಕ್ಷ ಇನ್ಸೂರೆನ್ಸ್ ಕವರ್ ಆಗ್ತದ. ಅಷ್ಟು ಚಲೋ ಚಲೋ ಯೋಜನೆ ಅದಾವು, ಜನರಿಗೆ ಗೊತ್ತಿಲ್ಲ. ಇವಾಗೇನ ಸರ್ಕಾರನ ಊರು ಊರಿಗೆ ಮನೆ ಮನೆಗ್ ಬರ್ತಾ ಇದೆ.
ಎವ್ರಿ ವಾರ್ಡ್ ಏರಿಯಲ್ಲಿ
ಜಿಲ್ಲಾ ಪ್ರಭಾರಿ ಅಧಿಕಾರಿ ವಿನೋದ, ಗ್ರಾಮೀಣ ಪ್ರದೇಶಗಳಲ್ಲಿ ಯಾತ್ರೆ ಯಶಸ್ವಿಯಾಗಿದ್ದು, ಈಗ ನಗರ ಪ್ರದೇಶಗಳಲ್ಲೂ ಆರಂಭಿಸಲಾಗಿದೆ ಎಂದರು.
ಲೆಫ್ಟ್ ಔಟ್ ಬೆನಿಫಿಷರಿ ರಿಜಿಸ್ಟರ್ ಮಾಡೋದು main objective. At the same time ಯಾರ್ಯಾರು ಅಚೀವ್ ಮಾಡಿದಾರೋ ಅವ್ರ ಎಕ್ಸ್ಪೀರಿಯನ್ಸು ಶೇರ್ ಮಾಡಬೇಕು. So overall goal is inclusion of left out beneficiary and awareness. So ಅಂಥ ಒಂದು ಅಬ್ಜೆಕ್ಟಿವ್ ಇಟ್ಕೊಂಡು ಹೊರಟಿದ್ದಾರೆ. ಖಂಡಿತ ಸಕ್ಸಸ್ ಆಗುತ್ತೆ. ರೂರಲಲ್ಲಿ ನಾವು ಹೆಂಗೆ ಸಕ್ಸಸ್ ನೋಡಿದ್ದೀವೋ ಸೇಮ್ ಸಕ್ಸಸ್ ಅರ್ಬನ್ ಏರಿಯಲ್ಲೂ ಸಿಗುತ್ತೆ ಅಂತ ನಮಗೆ ನಂಬಿಕೆ ಇದೆ.
ನಮ್ಮ ಗ್ರಾಮದಲ್ಲಿ ಎಷ್ಟು ಜನ ಫಲಾನುಭವಿಗಳು ತಗೊಂಡಾರೆ ಈಗಾಗಲೇ
ಸಮಾಜ ಸೇವಕ ಭರಮ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಿಂದ ಜನರಿಗೆ ಆರ್ಥಿಕ ನೆರವು ದೊರೆತಿದೆ ಎಂದರು.
ಸ್ಟಾಲ್ಗಳಲ್ಲಿ ಹೋಗಿ ಸಂಪೂರ್ಣ ಮಾಹಿತಿಯನ್ನು ಕೊಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಂದಿದ್ರು ಬ್ಯಾಂಕ್ನಲ್ಲಿ ಇರತಕ್ಕಂತಹ ವಿವಿಧ ರೀತಿಯ ಯೋಜನೆಗಳು ಹಾಗೂ ಇನ್ಶೂರೆನ್ಸ್ಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಅದೇ ರೀತಿಯಾಗಿ ಅಂಚೆ ಇಲಾಖೆಯವರು ಬಂದು ಅಂಚೆ ಇಲಾಖೆಯಲ್ಲಿ ಇರ್ತಕ್ಕಂಥ DBT ಮೂಲಕ ಈ ಕಿಸಾನ್ ಸಮ್ಮಾನ್ ಯೋಜನೆಗೆ ಎಷ್ಟೆಷ್ಟು ಹಣವನ್ನು ಹಾಕ್ತಾ ಇದ್ದಾರೆ, ಹೇಗೆ ಹಾಕ್ತಾ ಇದ್ದಾರೆ ಹಾಗೂ ಅಂಚೆ ಇಲಾಖೆಯ ಸುಕನ್ಯಾ ಸಮೃದ್ಧಿ ಯೋಜನೆ, ಆ ರೀತಿಯ ಸಾಕಷ್ಟು ಯೋಜನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಟ್ರು.